ಐದು ವರ್ಷದ ಅವಧಿಯಲ್ಲಿ ಸಾರ್ವಜನಿಕರ ಸೇವೆಗೆ ನನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದೇನೆ: ಶಾಸಕ ಎನ್ ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಜಿ ಶ್ರೀನಿವಾಸಪುರ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮತ್ತು ಕೆಜಿ ಶ್ರೀನಿವಾಸಪುರ ಗ್ರಾಮದ ಅಂಗನವಾಡಿಗೆ ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಮತ್ತು ಎಡವಲಿ ಸೋಮಶೇಖರಪ್ಪ, ಪಕ್ಷದ ಗಣ್ಯ ವ್ಯಕ್ತಿಗಳು ಸೇರಿ ಗುದ್ದಲಿ ಪೂಜೆ ಮಾಡಿ ನಂತರ ಎಡವಲಿ ಸೋಮಶೇಖರಪ್ಪ ಶಾಸಕರಾದ ಶ್ರೀನಿವಾಸ್ ರವರಿಗೆ ಸನ್ಮಾನ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ನನ್ನ ಐದು ವರ್ಷದ ಅವಧಿಯಲ್ಲಿ ಸಾರ್ವಜನಿಕರ ಸೇವೆಗೆ ನನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದೇನೆ. ನೀವುಗಳು ನೋಡುತ್ತಿದ್ದೀರಾ, ನಾನು ಸ್ಥಳದಿಂದಲೇ ಅಧಿಕಾರಿಗಳಿಗೆ ದೂರವಾಣಿ ಮಾಡಿ ಸಮಸ್ಯೆಗಳನ್ನ ಬಗೆಹರಿಸಿದ್ದೇನೆ. ನನ್ನ ಉದ್ದೇಶ ಒಂದೇ, ನೆಲಮಂಗಲ ತಾಲೂಕನ್ನ ಅಭಿವೃದ್ಧಿಪಡಿಸುವುದು. ಮನೆಯಿಲ್ಲದವರು ಮನೆ ಕೇಳಿದ್ದಾರೆ, ಅವರು ಎಲ್ಲರಿಗೂ ಮನೆಯನ್ನ ಕಲ್ಪಿಸಿಕೊಡಲು ಪ್ರಯತ್ನ ಪಡುತ್ತೇನೆಂದು ತಿಳಿಸಿದರು.
ಈ ರಸ್ತೆ ಚಿಕ್ಕದಾಗಿತ್ತು. ಈ ರಸ್ತೆನ ಅಗಲೀಕರಣ ಮಾಡಿ, ಲೆಂತ್ ಕಡಿಮೆ ಆದರೂ ಪರವಾಗಿಲ್ಲ, ಅಗಲೀಕರಣ ಮಾಡಿ ಕಾಮಗಾರಿ ಮಾಡೋಕ್ಕೆ ಹೇಳಿದ್ದೀನಿ. ಸುಮಾರು ಒಂದು ಮೂರು ಮೀಟ್ರು, ಮೂರುವರೆ ಮೀಟ್ರ್ ಬರ್ತಕ್ಕಂಥ ರೋಡ್ನ ಐದೂವರೆ ಮೀಟ್ರ್ ಮಾಡಲಿಕ್ಕೆ ಅಪ್ಗ್ರೇಡ್ ಮಾಡೋಕ್ಕೆ ಹೇಳಿದ್ದೀನಿ. ಆ ಕಾಮಗಾರಿ ಮಾಡ್ತಾರೆ. ಇಲ್ಲಿ ಪ್ರತ್ಯೇಕವಾಗಿ ಇಲ್ಲೇ ದಾಬಾಸ್ಪೇಟೆಯಲ್ಲಿ ಒಂದು ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಸಮಸ್ಯೆಗೆ ಬ- ಪರಿಹಾರ ಕಟ್ಕೊಳ್ತಕ್ಕಂಥ ಕೆಲಸ ಮಾಡಿಸ್ತೀನಿ. ಸಮಸ್ಯೆಗೆ ಹೆಂಗೆ ಸ್ಪಂದಿಸಿದ್ದೀನಿ, ಯಾವ ಅಧಿಕಾರಿಗಳು ಮಾತಾಡಿದ್ದೀನಿ, ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಮಾಡಿ ಸಾರ್ವಜನಿಕರ ಸಮಸ್ಯೆನ ಇತ್ಯರ್ಥ ಮಾಡೋಕ್ಕೆ ಹೇಳಿದ್ದೀನಿ. ನನ್ನ ಐದು ವರ್ಷದ ಅವಧಿಯಲ್ಲಿ ಸಾರ್ವಜನಿಕರ ಸೇವೆಗೆ ನನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದೀನಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.